Welcome to Yashu Jaggi vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್, ಹಲೋ ಬ್ಯೂಟಿಫುಲ್ ವ್ಯೂವರ್ಸ್ ಎಲ್ಲ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ಶಾರ್ಟಾಗಿ ಒಂದು ವೀಡಿಯೋ ಹಾಕ್ತಾಯಿದ್ದೀನಿ. ಕ್ಷಮೆ ಇರಲಿ ಅಂತ ಕೇಳ್ತೀನಿ. ಸ್ವಲ್ಪ ಸಮಸ್ಯೆಗಳು ಜಾಸ್ತಿನೇ ಆಗೋಗಿದೆ ಜೀವನದಲ್ಲಿ. ಏನು ಮಾಡೋಣ, ಕೆಲಸ ಮಾಡಿ ಫ್ರೀಯಾಗಿ ಕೂತಿದ್ದೆ. ಬಟ್ ಆದರೂ ಕೆಲಸ ಮುಗ್ದಿಲ್ಲ ಅಂತಲೇ ಇರುತ್ತೆ. ಕೆಲಸ ಕೆಲಸ ಎನಿ ಟೈಮ್ ಇದ್ದೇ ಇರುತ್ತೆ. ಸೊ ಇರಲಿ, ಕೆಲಸದ ಜೊತೆಗೆ ನನ್ನ ವೀಡಿಯೋನೂ ಸ್ವಲ್ಪ ಮಾಡೋಣ ಅಂತ ಇದ್ದೆ. ಕೂತಿದ್ದೆ. ಸ್ನಾನ ಪೂಜೆ ಎಲ್ಲ ಆಗಿ ಸುಮಾರು ಮಧ್ಯಾಹ್ನ ಆಗಿತ್ತು ಟೈಮು. ಕೂತಿರ್ಬೇಕಾದ್ರೆ ವೀಡಿಯೋ ಮಾಡ್ತಿದ್ದೆ. ಮನೆಯೆಲ್ಲ ಕ್ಲೀನಾಗಿತ್ತು. ಸೊ ಸೋಮವಾರದ ವ್ಲಾಗ್ ಇದು. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಮಧ್ಯಾಹ್ನ ಇದು. ಮಧ್ಯಾಹ್ನ ಮತ್ತೆ ಅಡುಗೆ ಶುರು ಮಾಡಿಕೊಂಡೆ. ಕಡಲೆಕಾಳು ಏನು ನೆನೆ ಹಾಕಿದ್ದೀನಿ, ಕಡಲೆಕಾಳು ಗೊಜ್ಜು, ಹಾಗೆಯೇ ಬೇಳೆ ಸಾಂಬಾರು, ಪಾಯಸ, ಜೊತೆಗೆ ಅನ್ನ ಅಷ್ಟೇ. ಊರಲ್ಲಿ ಹಬ್ಬ ಇತ್ತು, ಸೊ ಅದಕ್ಕೋಸ್ಕರ ಮಾಡಬೇಕು ಅಂತ ಪೂಜೆ ಮಾಡೋಕ್ಕೋಸ್ಕರ ಅಡುಗೆ ಮಾಡಬೇಕು. ಅದಕ್ಕೆ ಸಂಜೆ ಅಡುಗೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮಿಕ್ಸಿ ಎಲ್ಲ ಖಾರ ರುಬ್ಬಕ್ಕೆ ಕರೆಂಟ್ ಹೊಂಟೋಗುತ್ತೆ ಅಂತ. ಈ ಟೈಮಲ್ಲಂತೂ ಫುಲ್ಲು ಕರೆಂಟ್ ಕರೆಂಟ್ ಇಲ್ಲ. ಬೆಳಗಾನ ಕರೆಂಟು ಕೊಡ್ಕಲ್ ಕೊಡಲ್ಲ. ಹೆಂಗಾಗಿದೆ ಅಂದರೆ ಎದ್ದು ಕೂತ್ಕೊಳ್ಳೋ ಥರ ಆಗಿದೆ ಒಂದೊಂದು ದಿನ ಅಂತೂ. ಯು ಪಿ ಎಸ್ ಇರೋರ ಮನೇಲಿ ಬೆಟರ್, ಬಟ್ ನಮ್ಮ ಮನೇಲಿ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಕರೆಂಟು ಎಷ್ಟೊತ್ತಿಗೆ ಹೋಗುತ್ತೆ ಏನು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ಪೂಜೆ ಎಲ್ಲ ಆಗಿದೆ ನೋಡಿ. ಸಿಂಪಲ್ ಪೂಜೆನ, ಅಷ್ಟು ಗ್ರ್ಯಾಂಡಾಗಿ ಏನು ಮಾಡೋಕ್ಕೋಗಲ್ಲ. ಸಂಜೆ ಏನು ಪೂಜೆ ಮಾಡಿದೆ ಅದನ್ನು ಸಹ ಇದರಲ್ಲಿ ಶೇರ್ ಮಾಡ್ತೀನಿ. ಕಡಲೆಕಾಳು ಗೊಜ್ಜು ಮತ್ತು ಪಾಯಸ ಎಲ್ಲ ಮಾಡಬೇಕಲ್ವ, ಅದಕ್ಕೋಸ್ಕರ ಶಾವಿಗೆ ಹುರ್ಕೋತಾ ಇದ್ದೀನಿ ತುಪ್ಪದಲ್ಲಿ. ಬೇಯಿಸಿಟ್ಟಿರೋ ಅಂಥ ಹೆಸರು ಬೇಳೆ ಹಾಕ್ತಾಯಿದ್ದೀನಿ. ಸ್ವೀಟ್ ಸ್ವಲ್ಪ ಕಮ್ಮಿನೇ ಮಾಡ್ತೀನಿ, ಯಾಕಂದರೆ ಶುಗರ್ ಇರೋದ್ರಿಂದ ನಮ್ಮ ಮಾವಂಗೆ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ ಅವರು. ಅದಕ್ಕೋಸ್ಕರ ಜಾಸ್ತಿ ಹಾಕೋದು ಬೇಡ ಅಂತ ಸ್ವಲ್ಪ ಲೈಟಾಗಿ ಹಾಕೋತೀನಿ. ಒಗ್ಗರಣೆಗೂ ರೆಡಿ ಮಾಡ್ಕೊತಾಯಿದ್ದೀನಿ. ಬೆಲ್ಲ ಕುಟ್ಟಿಟ್ಕೋಬೇಕು. ಸೊ ಹಾಗೆ ವೀಡಿಯೋ ಮಾಡ್ತಾ ಮಾಡ್ತಾ ಸೊಪ್ಪೆಲ್ಲ ತೊಳೆದಿಟ್ಟಿದ್ದೆ, ಅದು ಸೋರಬೇಕು ಅಂತ ಹಾಗೆ ಇಟ್ಟಿದ್ದೀನಿ ಅಷ್ಟೆ. ಆಲೂಗೆಡ್ಡೆ ಬಾಳೆಕಾಯಿ ಸಿಗಲಿಲ್ಲ, ಸೊ ಅದರಿಂದ ಆಲೂಗೆಡ್ಡೆನೇ ಮಾಡಿದೆ. ಅದು ಉಪ್ಪು ಖಾರ ಹುಳಿ ಏನೂ ನೋಡೋ ಹಾಗಿಲ್ಲ, ಸೊ ಹಾಗೆ ಮಾಡಬೇಕು. ಸ್ವಲ್ಪ ಟೇಸ್ಟಿಯಾಗೇ ಇರುತ್ತೆ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಅಡುಗೆ. ಪೂಜೆ ಇತ್ತು ಇಲ್ಲಿ ಪಕ್ಕದ ಮನೇಲಿ, ಸೊ ನಾವು ಅಲ್ಲಿ ಹೋಗಿದ್ದು ಬಂದಿದ್ವಿ, ಊಟ ಮಾಡಿದ್ದೆ. ಸೊ ಇನ್ನು ಮನೇಲಿ ಅತ್ ಮಾವ ಮತ್ತು ನಮ್ಮ ಹಸ್ಬೆಂಡ್ ಊಟ ಮಾಡಿದ್ರು.
ನೋಡ್ತಾ ಇದ್ರಲ್ವ, ಪಾಯಸ ಅಂತೂ ಕೊನೆಗೂ ರೆಡಿ ಆಯಿತು. ಒಗ್ಗರಣೆ ಹಾಕೋಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಗಡಿಬಿಡಿಲಿ ಇನ್ನೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ಕೆಲಸ ಅನ್ನೋದು ಇದ್ದೇ ಇರುತ್ತೆ, ರೆಸ್ಟು ಬೇಕು ನಮಗೆ. ಬಟ್ ರೆಸ್ಟ್ ಸಿಗಲ್ಲ ಅಂದರೂ ಏನೂ ಮಾಡೋಕ್ಕಾಗಲ್ಲ, ಕೆಲಸ ಮಾಡಲೇಬೇಕು, ಅದು ಅನಿವಾರ್ಯ ಅನ್ಕೋತೀನಿ. ಇಂಥ ಪೂಜೆ ಪುನಸ್ಕಾರ ಇದ್ದಾಗಂತೂ ಮಿಸ್ ಮಾಡೋಂಗಿಲ್ಲ. ನಮ್ಗೆ ಎಷ್ಟೇ ನೋವಿದ್ದರೂ ನಾವು ಮಾಡಲೇಬೇಕು, ಯಾಕಂದರೆ ಅವಾಗಿಂದ ನಡ್ಕೊ ಬಂದಿರೋ ಪದ್ಧತಿಗಳಲ್ವ, ಆದ್ದರಿಂದ ಅಷ್ಟೇ. ನಮ್ಮ ಆ್ಯನಿವರ್ಸರಿ ಇತ್ತು, ಸೊ ಶಾರ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ ಅಂತ ಅನ್ಕೋತೀನಿ. ಇದು ಸಂಜೆ ಪೂಜೆ, ನಮ್ಮ ಮನೇಲಿ ಏನು ಮಾಡಿರ್ತೀವಿ ಅದನ್ನು ದೇವ್ರಿಗೆ ಅಂತ ಅರ್ಪಣೆ ಮಾಡೋದು. ನೋಡ್ತಾ ಇದ್ದೀರಲ್ವಾ? ಸೊ ಎಲ್ಲ ಪೂಜೆ ಮಾಡಿ ಎಲ್ಲ ಆಚೆ ಹೋಗಿ ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಆಮೇಲೆ ಮತ್ತೆ ಬರ್ತೀವಿ ಒಳಗಡೆಗೆ ದೇವ್ರ ಹೆಸ್ರು ಹೇಳ್ತಾ. ಸೊ ಇದು ನಮ್ಮ ಊರಿನ ಹಬ್ಬದ ವಿಶೇಷ ಪೂಜೆ ಅಂತಲೇ ಹೇಳ್ಬೋದು. ಆ್ಯನಿವರ್ಸರಿ ಗಿಫ್ಟ್ ಅಂತ ಕನ್ಸಿಡರ್ ಮಾಡಿದ್ದೀನಿ, ಯಾಕಂದರೆ ಬೇಕು ಅಂತ ಹಠ ಮಾಡಿದ್ದೆ. ನಮ್ಮ ಮನೆಯವರು ವಾಷಿಂಗ್ ಮಿಷಿನ್ ತಗೊಟ್ರು. ಇದು ಹೊಸ ಡ್ರೆಸ್ ಹೇಗಿದೆ ಕಮೆಂಟ್ ಮಾಡಿ. ಚೆನ್ನಾಗಿದ್ರೆ ಒಂದು ಲೈಕ್ ಕೊಡಿ ಅಷ್ಟೇ. ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಇದು ಭಾನುವಾರದ ವೀಡಿಯೋ, ಸೋಮವಾರ ಭಾನುವಾರದ ವೀಡಿಯೋ. ಸೊ ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಇದರಲ್ಲೂ ಹಾಕಬೇಕು ಅಂತ ಇದಕ್ಕೂ ಹಾಕಿದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗಿ ಇಲ್ಲೇ ಪಕ್ಕದಲ್ಲಿರೋ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಸೊ ಅಲ್ಲೇ ಪ್ರಸಾದನೂ ಆಯಿತು, ದೇವ್ರದ್ದು ಪ್ರಸಾದನೂ ತಿಂದ್ಕೊಂಡು ಮನೆಗೆ ಬಂದ್ವಿ. ಸೊ ಇದೇ ನೋಡಿ ನಮ್ಮ ನ್ಯೂ ಮೆಂಬರ್, ಫ್ಯಾಮಿಲಿ ಮೆಂಬರ್. ನಮ್ಮ ಕಷ್ಟ ಸುಖದ ಜೊತೆಗೆ ಅದು ಇದ್ಮೇಲೆ ಇರುತ್ತೆ. ಸೊ ಏನಪ್ಪ ಅಂತಂದರೆ seven K G L L G ತೊಗೊಂಡೆ ನಾನು. ಸೊ ಫುಲ್ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಕೊಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. Thank you.